ಸುಮ್ಮನೆ ತಿರುಗ್ತೈತೆ ವೀಲು. ಇಲ್ಲಿ ಮಳೆ ಹುಯ್ದ್ರೆ ಜಡಿ ಮಣ್ಣು ನಮ್ಮ ಗಾಡಿ ಹಾಕೋ ಜಾಗದಲ್ಲಿ ಪಾರ್ಕಿಂಗು. ಅಣ್ಣ ಏನೇನೋ ಸಾಹಸ ಮಾಡಿ ಎತ್ತುತ್ತವ್ರೆ. ನಮಸ್ಕಾರ ಸ್ನೇಹಿತರೆ, ಇವತ್ತೇನಪ್ಪ ಅಂದರೆ ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಹಂಗಾಗಿ ಎಲ್ಲ ಗಾಡಿಗೂ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಗಾಡಿ ಪೂಜೆ ಮಾಡ್ದು. ಪೂಜೆ ಎಲ್ಲ ಆಯಿತು, ಎಲ್ಲ ನೀಟಾಗಿ ಎಲ್ಲ ಗಾಡಿಗೂ ಪೂಜೆ ಮಾಡಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡೋ ಟೈಮ್ಗೆ ಇಲ್ಲೊಂದು ರೋಡು, ಪಾಪ ರೋಡ್ ಫುಲ್ ಇದ್ರ ರೋಡು, ಒಂದು ಗಾಡಿ ಸಿಗಾಕಂತು bus, B M T C bus. ಪೂಜೆ ಎಲ್ಲ ಆದಮೇಲೆ ಪಾಪ ಅಣ್ಣಂಗೆ ಹೇಳ್ದು ಗಾಡಿ ತಿರ್ಗಲ್ಲ ಅಂತ, ಹೊಲ್ಟೋದ್ರು ಒಳಗೆ. ಏನಾಯ್ತೈತೆ ಕತೆ ಏನೋ ತೋರಿಸ್ತೀನಿ ಇವಾಗ. ಇದೇ ಬಸ್ಸು ಫಿಫ್ಟಿ ಇದು B M T C wheel ತಿರುಗ್ತೈತೆ. ಸುಮಾರು ಹೊತ್ತು ಟ್ರೈ ಮಾಡಿದ್ರು, ನೋಡೋಣ ನೋಡ್ರಲ್ಲಿ. ಸುಮ್ಮನೆ ತಿರುಗ್ತೈತೆ ವೀಲು. ಇಲ್ಲಿ ಮಳೆ ಹುಯ್ದ್ರೆ ಜಡಿ ಮಣ್ಣು ನಮ್ಮ ಗಾಡಿ ಹಾಕೋ ಜಾಗದಲ್ಲಿ ಪಾರ್ಕಿಂಗು. ಅಣ್ಣ ಏನೇನೋ ಸಾಹಸ ಮಾಡಿ ಎತ್ತುತ್ತವ್ರೆ. ಒಂದಿಷ್ಟು ಬಂದೈತೆ, ಇನ್ನೂ ತಿರುಗ್ತಾನೆ ಐತೆ. ಹೇಗೂ ಬಂತು ಇಷ್ಟು ದೂರ. ಅಣ್ಣ ನಮ್ಮ ಮುಂದಕ್ಕೆ ಹೋದ್ಮೇಲೆ ಹೆಂಗೆ ತೆಗಿತಾರೆ ಅಂತ ಸುಮಾರು ಹೊತ್ತು ಸರ್ಕಸ್ ಮಾಡಿದ್ರಿ ಈ ರೋಡಲ್ಲಿ. ಇಲ್ಲೆಲ್ಲ ಇಷ್ಟು ಜಿರಿಲಿ ಜಾರ್ಕೊಂಡು ಜಾರ್ಕೊಂಡು ಹೋಗುತ್ತೆ ಗಾಡಿ. ನೋಡ್ರಿ ಗಾಡಿ ಹೆಂಗೆ ಎಳ್ಕೊಂಡು ಹೋಗುತ್ತೆ ಅಂತ. ಕೊನೆಗೆ ರೋಡ್ ಪಾಸ್ ಮಾಡ್ಕೊಂಡು ಹೊಲ್ಟ ಅಣ್ಣ. ಪರವಾಗಿಲ್ಲ, ಹೆಂಗೋ ತಿರುಗಿ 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 ಅಲ್ಲೆಲ್ಲ ಸ್ಕಿಟ್ಗಳೆಲ್ಲ ಹೊಡ್ಕೊಂಡು ಅಷ್ಟೆಲ್ಲ ಅಧ್ವಾನ ಆಯಿತು. ವೀಲ್ ತಿರುಗಿ ತಿರುಗಿ. ಕೆಸರು ಮಣ್ಣಿದು, ಅದಕ್ಕೆ ಹಂಗಾಗುತ್ತೆ ನೋಡ್ರಿ ಹೆಂಗೈತೆ. ಕೆಸರು ಮಣ್ಣಲ್ಲಿ ಗಾಡಿ ತೆಗಿಯೋದು ಭಾರಿ ಕಷ್ಟ. ನಮ್ಮದು ಮೊನ್ನೆ ತರ್ಟಿ ತ್ರೀ ಈ ಗಾಡಿ ಒಂದ್ಸಲ ಅಲ್ಲಿಂದ ತೆಗಿಬೇಕಾದ್ರೆ ಕಚ್ಕೊಂಡಿತ್ತು. ಈ ಟಿ ಟಿನು, ಈ ಬಸ್ಸು, ಆಮೇಲೆ ಇದೊಂದು ಯಜಮಾನ್ ಬಸ್ಸು, ಎಲ್ಲ ಗಾಡಿನೂ ಕಚ್ಕೊಂಡು ನಮ್ಮ ರಾಜ ಮಂಜಣ್ಣ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಹಾಕಂತಾರೆ, ಅಲ್ಲಿ ಕಚ್ಕೊಬಿಡ್ತದೆ ಅಂದ್ಬಿಟ್ಟು ಅಲ್ಲಿ ಹಾಕಲ್ಲ ಯಾರೂ. ಇಲ್ಲಿ ಕೆಸರು ಮಣ್ಣು ಅಂತ ನೋಡ್ರಿ, ನಮ್ಮ ಈ ಗಾಡಿ ಇನ್ನೊಂದು ಗಾಡಿ ಕೆಸರಲ್ಲೇ ನಿಂತೈತೆ.
ಎಲ್ಲ ಪೂಜೆ ಎಲ್ಲ ಆಯಿತು. ಬೆಳಗ್ಗೆಯಿಂದ ಯಾವುದು ಲಾಕ್ ಮಾಡಿರಲಿಲ್ಲ. ಸದ್ಯಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ತಮಾಷೆ ಇತ್ತು ಅಂದ್ಬಿಟ್ಟು ಪೂಜೆ ಒಂದು ಮಾಡಿಕೊಂಡು ಬಾಡಿ ಬಿಲ್ಡ್ಗೆ ಹೋಗಿ ಬಂದಿದ್ದೆ. ಕೆಲಸ ಸ್ವಲ್ಪ ಮಳೆ ಬಂದು ಎಡವಟ್ಟಾಯಿತು. ಹಿಂಗೈತೆ ವೆದರು. ಈ ಕಡೆ ಎಲ್ಲ ಅಂಥ ವೆದರ್ ಏನಿಲ್ಲ. ಈ ಕಡೆ ಎಲ್ಲ ಮಳೆ ಹೋಯ್ತು ಕರೆಕ್ಟಾಗಿ ಒಂದು ಒಂದು ಅವರ್ ಎರಡು ಅವರ್ ಅಂಟ ಹೋಯ್ತು. ಬೆಳಗ್ಗೆ ಅಲ್ಲಿ ಬಾಡಿ ಬಿಲ್ಡ್ ಹತ್ರನೂ ಹೋಯ್ತು. ಅದಕ್ಕೆ ಬೇಜಾರಿಗೆ ಏನು ಕೆಲಸ ಆಯ್ತಲ್ವಲ್ಲ ಅಂದ್ಬಿಟ್ಟು ಅಲ್ಲೇನು ವೀಡಿಯೋನೇ ಮಾಡಿಲ್ಲ, ಬಂದ್ಬಿಟ್ಟೆ. ನೋಡೋಣ ಮುಂದೆ ಏನಿದೆ ಇವತ್ತೊಂದು ಪ್ಲ್ಯಾನಿಂಗಲ್ಲಿ ಅಂತ. ಇವಾಗ ನಮ್ಮ ನಂಜುಂಡಣ್ಣರು
ಸುಮ್ಮನೆ ಇರೋ ಗುರು, ನೀನ್ ಒಳ್ಳೆ
ಫೇಮಸ್ ಐತ್ಯಾ? ಸೀರಿಯಸ್ ಆಗಿರಮ್ಮ, ಏನ್ ಹಿಂಗಂತೀಯ?
ಸ್ಟಿಕ್ಕರಿಂಗ್ ಮಾಡಿಸ್ತಾ ಇದ್ರು ಗುರುವಣ್ಣರ ಹತ್ರ. ಸ್ಟಿಕ್ಕರಿಂಗ್ ಎಲ್ಲ ಕಟ್ಟಾಗೈತೆ. ಎಷ್ಟು ದಿನ ಆಯ್ತಣ್ಣ ಬಂದು?
ಎರಡು ದಿನ ಆಯ್ತು,
ಪೂಜೆ ಮಾಡಿದ್ರೆ ಹಾಕಿಲ್ಲಣ್ಣ.
ಪೂಜೆ ಮಾಡೋದು ಮಾಡ್ಕೊ ಬಂದೆ.
ಇನ್ನೂ ಹಾಕಿಲ್ಲ.
ಇಲ್ಲ, ಇನ್ನೂ ಹಾಕಿಲ್ಲ. ಪೂಜೆ ಮಾಡೋದು ಮಾಡ್ಕೊ ಬಂದೆ. ಇವಾಗ ಗುರುವಣ್ಣ ಸ್ಟಿಕ್ಕರಿಂಗ್ ಅಂಗಡಿ ಹತ್ರ ಬಂದಿದ್ದೀವಿ. ಸ್ಟಿಕ್ಕರ್ ಹಾಕ್ತಾ ಇದ್ರು. ಅಲ್ಲಿ ನಮ್ಮ ಪಾರ್ಕಿಂಗು, ಇದು ಗುರುವಣ್ಣ ಸ್ಟಿಕ್ಕರ್ ಅಂಗಡಿ.
ಅದು ಪಾರ್ಕಿಂಗ್ ನಮ್ದು ಇದು.
ಸ್ಟಿಕ್ಕರಿಂಗ್ ನಮ್ಗೇನು ಕಾಯ್ಬೇಕು ಅಂತ ಏನಿಲ್ಲ. ಇನ್ನು ಕಟಿಂಗ್ ಮಾಡಿಸಿದ್ರೆ ಯಾವಾಗಾರ ಗಾಡಿ ಹಾಕಿಸ್ಕೊಂಡು ಸ್ಟಿಕ್ಕರ್ ಹಾಕಿ ಕೊಟ್ಬಿಡ್ತಾರೆ. ಇನ್ನು ಸ್ಟಿಕ್ಕರ್ ತೆಗಿತವ್ರೆ, ಎಲ್ಲ ಕಟ್ ಮಾಡಿಕ್ಕವ್ರೆ ಇವಾಗ ಸ್ಟಿಕ್ಕರು. ಗುರುವಣ್ಣ ಸ್ಟಿಕ್ಕರ್ ಅಂಗಡಿ ಬಂದು ಚುಂಚಘಟ್ಟ ಮೇನ್ ರೋಡು, ಯಲ್ಲಮ್ಮನ ದೇವಸ್ಥಾನ ಎದುರುಗಡೆ. ಸ್ಟಿಕ್ಕರ್ ಹಾಕ್ಸೋರು ಯಾರು ಇದ್ರೆ ಇಲ್ಲಿ ಬರ್ಬೋದು.
ಹೊಸ ಅಂಗಡಿ ಇದೆ ಅಣ್ಣ.
ಹೊಸ ಅಂಗಡಿ, ಅದು ಹಳೆ ಅಂಗಡಿ ಕ್ಲೋಸ್ ಆಗೈತೆ. ಅಲ್ಲಿ ಇಲ್ಲಿ ಸ್ವಲ್ಪ ದೊಡ್ಡದಾಗಿರ್ಲಿ ಅಂದ್ಬಿಟ್ಟು ಅಂಗಡಿ ನೋಡಿ. ಈ ರೋಡ್ ಇದೆ, ಈ ರೋಡು ಸ್ಟ್ರೈಟು ಯಲ್ಲಮ್ಮನ ದೇವಸ್ಥಾನ ಎದುರುಗಡೆ ಕಾಣುತ್ತೆ ನೋಡಿ, ಅದೇ ಇಲ್ಲೇ ಇವ್ರ ಅಂಗಡಿ ಇರೋದು. ಎಲ್ಲ ಗಾಡಿಗೂ ಸ್ಟಿಕ್ಕರ್ ಹಾಕ್ಕೊಡ್ತಾರೆ. ಹ್ಮ್ ಇದು ಫ್ರಂಟು ಮಳೆ ಬತ್ತೈತೆ, ಹಾಕ್ಸ್ಬೇಡಣ ಅಂತ ನಂಜುಂಡಣ್ಣಂಗೆ ಹೇಳ್ದು, ಹಾಕ್ಸ್ತವ್ರೆ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತಾರೆ.
ಏನೋ ಮಾತಾಡ್ರಪ್ಪ, ಮಾತಾಡ್ತೀರ ನೀವು.
ಸ್ಟಿಕ್ಕರಿಂಗ್ ಅಂಟಿಸ್ತವ್ರೆ. ಏನಣ್ಣ ಹೆಸರು ನಂಜುಂಡಣ್ಣ?
ಸಿದ್ಧಿವಿನಾಯಕ ಟೂರ್ಸ್ ಅಂತ ಈ ಎಲ್ಲ ಅದೇ ಸಿದ್ಧಿವಿನಾಯಕ
ಶ್ರೀ ಸಿದ್ಧಿವಿನಾಯಕ ಹಾಲಿಡೇಸ್ ಅಂದ್ಬಿಟ್ಟು. ಬರೀ ಸಿದ್ಧಿವಿನಾಯಕ, ಗಣೇಶನ ಹಬ್ಬ ಹತ್ರ ಬತ್ತು ಅಂದ್ಬಿಟ್ಟು ಹೆಸರು ಹಾಕ್ಸ್ತವ್ರೆ.
ನನ್ ಆ ಕಡೆ ಬಲ್ಲಿ ಗುರು ಎಸ್.
ವರ್ಷ
ಅವಾಗ ಖಾಲಿ ಇದ್ದಾಗ ಹಿಂಗೆ ಕಾಣ್ತಿತ್ತು, ಸ್ಟಿಕ್ಕರಿಂಗ್ ಬಿದ್ಮೇಲೆ ಹಿಂಗೆ ಕಾಣ್ತೈತೆ ಗಾಡಿ. ಸಿದ್ಧಿವಿನಾಯಕ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ.
ಓನರ್ ಓನರ್ ತೋರ್ಸ್ರ ಓನರ್ನ
ಇವರೇ ಆರ್ಟಿಸ್ಟು ಗುರುವಣ್ಣ ಅಂದ್ಬಿಟ್ಟು. ಅಣ್ಣ ಫೇಸ್ ತೋರ್ಸೋಣ.
ಆರ್ಟಿಸ್ಟ್ ಸ್ಟಿಕ್ಕರ್
ಹಾಂ, ಸ್ಟಿಕ್ಕರ್ ಆರ್ಟಿಸ್ಟೇ ಬಣ್ಣ, ಅದು ಆರ್ಟಿಸ್ಟೇ.
ಬೇಡ, ಮಕ್ಕಳ ತೋರ್ಸೋದು ಬೇಡ.
ಮಕ ಏನು ತೋರ್ಸೋದು ಬೇಡ ಅವ್ರು.
ಗೊತ್ತಾಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ.
ಹಾಂ, ಇವರೇ ಮಾಲೀಕರು, ಸಿದ್ಧಿವಿನಾಯಕ ಮಾಲೀಕರು. ಹಿಂಗೆ ಬಂದಿದೆ ಸ್ಟಿಕ್ಕರು.
ನಮ್ಮ ವಿನೋಣ್ಣವರು.
ಇನ್ನೂ ಅಣ್ಣವ್ರ ಪರಿಚಯ ಬಿಡು.
ಏ ಬಾರ ಇಲ್ಲಿ, ಲೇ, ಬಾರ.
ಇವಾಗ ಬೆಂಕಿ ಶಾಖ ಕೊಡಲ್ಲ ಅಣ್ಣ?
ಬಾರಣ, ಸಾಕು, ಬೆಂಕಿ ಸಾಕೆಲ್ಲ ಕೊಡ್ಬಾರ್ದು.
ಬೇಡವಾ? ಓಕೆ ಸ್ನೇಹಿತರೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತೊಂದು ಸದ್ಯಕ್ಕೆ ವಿಶೇಷ ಇಷ್ಟೇ. ನೆಕ್ಸ್ಟು ನಮ್ಮದು ಟ್ರಿಪ್ ಸ್ಟಾರ್ಟ್ ಆಗಬೇಕು. ಟ್ರಿಪ್ ಸ್ಟಾರ್ಟ್ ಆದರೆ ಒಳ್ಳೊಳ್ಳೆ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಯಾವುದು ಟ್ರಿಪ್ಗಳು, ನಾನು ಬಸ್ ರೆಡಿ ಆಗೋ ಗಂಟೆ ಯಾವ ಟ್ರಿಪ್ಪು ಎಲ್ಲೂ ಹೋಗಲ್ಲ ಗಾಡಿಗೆ. ಬಸ್ ರೆಡಿ ಆದಮೇಲೆ ಟ್ರಿಪ್ ಹೋಗೋದು. ಇದೇ ನಮ್ಮ ಗುರುವಣ್ಣವ್ರ ಅಂಗಡಿ, ಇದೇ ಹೊಸ ಅಂಗಡಿ.
ಅಂಗಡಿ ಹೊಸ ಅಂಗಡಿ ಏನ್ಬಿಡು. ಫೈವ್ ಮಂತ್ಸ್ ಆಗಿದೆ ಓಪನ್ ಆಗಿ.
ಐದು ತಿಂಗಳಾಗೈತೆ. ಚುಂಚಘಟ್ಟ ಮೇನ್ ರೋಡು, ಗೌರವ ನಗರ ಹೋಗೋ ಬಸ್ ಸ್ಟಾಪ್ಗೆ ಹೋಗೋ ರೋಡ್ ಇದು, ಯಲ್ಲಮ್ಮ ದೇವಸ್ಥಾನ ಎದುರುಗಡೆ. ಏನು ಹೆಸರು? ಶ್ರೀ ಸಾಯಿ ಗ್ರಾಫಿಕ್ಸ್ ಅಂದ್ಬಿಟ್ಟು ಅಂಗಡಿ ಹೆಸರು.